ಇವತ್ತ ಡಿಸ್ಟ್ರಿಬ್ಯೂಟರ್ 85ರ ಬಗ್ಗೆ ಈಗಾಗಲೇ ಬಹಳಷ್ಟು ಮಂದಿ ಮುಖಂಡರೆಲ್ಲ ಮಾತಾಡಿದರು. ಇವತ್ತ ಗೇಜ್ ಏನಪ್ಪ ಅಂದರೆ ನಮ್ಮ ಗೇಟ್ ಬಂದಾಗಿತ್ತು, ಕಟ್ಟಾಗಿತ್ತು, ನೀರೆಲ್ಲ ಆಂಧ್ರ ಹೋಗ್ಬಿಟ್ಟು ಪೋಲಾಗ್ಬಿಟ್ಟು. ಅದಾದಮೇಲೆ ನಮ್ಮ ಕನ್ನಯ್ಯ ನಾಯ್ಡವರ ಸಮಿತಿ ಬಂದು ಆ ಗೇಟನ್ನು ಇವತ್ತ ಕೂಡಿಸಿ, ಇವತ್ತು ಏನು ಮಳೆ ಬಂತು, ನಮ್ಮೆಲ್ಲರ ದೈವ ಒಂದು ಬೆಳೆನೇ ಬರ್ತದಿಲ್ಲ ಅಂತ ತಿಳ್ಕೊಂಡಿದ್ದೀವಿ ನಾವು. ಇವತ್ತು ಎರಡು ಬೆಳೆಗೆ ನೀರು ಆಗ್ತಕ್ಕಂಥ ಕೆಲಸ ಇವತ್ತು ಡ್ಯಾಮ್ನಲ್ಲಿ ಐತೆ. ಇವತ್ತು ಈಗ ಏನಾಗಿದೆ ಅಂದರೆ, ಮೊನ್ನೆ ನಮ್ಮ ಎಲ್ಲ ಹೋರಾಟ ಸಮಿತಿಯವರು, ರೈತ ಸಂಘದವರು ಮಾನ್ವಿಯಲ್ಲಿ ಒಂದು ನೀರಾವರಿ ಇಲಾಖೆ ಮುಂದೆ ಧರಣಿ ಮಾಡಿದರು. ಜಾವೇದ್ ಖಾನ್ ಅವರು ಬರಬೇಕು ಅಲ್ಲಿಗೆ ಅಂತ ಹೇಳಿದರು. ಇಲ್ಲೇನಪ್ಪ ಜಾವೇದ್ ಖಾನ್ ಎಲ್ಲ ಬರ್ಬೇಕಂತ ಹೇಳಿದ್ರು. ಇವತ್ತ ಆ ಒಂದು ಧರಣಿಗೆ ಬರ್ಬೇಕನ್ನೋದ್ರಾಗ ಅಷ್ಟೊತ್ತಿಗೆ ಆ ಧರಣಿ ಮುಗಿಸಿದ್ರು. ಯಾವುದೋ ಹೋರಾಟ ಮಾಡಿದ್ರು, ನೀರು ಬರ್ತಾ ಇಲ್ಲ ಅಂತೇಳಿ. ಅದಾದಮೇಲೆ ನಮ್ಮ JDS ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ರಾಜ ರಾಮಚಂದ್ರ ನಾಯಕ್ ಅವರು, ನಮ್ಮ ಸಿರವಾರ ತಾಲೂಕಿನ JDS ಅಧ್ಯಕ್ಷರು ಮಲ್ಲಿಕಾರ್ಜುನ್ ಪಾಟೀಲ್ ಅವರು, ಲೋಕರೆಡ್ಡಿ ಅವರು, ಎಲ್ಲ ಮುಖಂಡರು ನೀರಾವರಿ ಇವತ್ತು ಸಿರವಾರಕ್ಕೆ ನೀರಾವರಿ ಇಲಾಖೆಗೆ ಇವತ್ತು ಏನಪ್ಪ ಅಂದರೆ ಮನವಿ ಮಾಡ್ಕೊಳ್ತಾ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಿದರು. ನೀರು ತಲುಪ್ತಾ ಇಲ್ಲ ಕೆಳಭಾಗಕ್ಕೆ, ನೀರು ತಲುಪಿಸ್ಬೇಕು, ಇಲ್ಲಾಂದ್ರೆ ನಾವು ಹೋರಾಟ ಮಾಡ್ಬೇಕಾಗ್ತದ, ಇಲ್ಲಾಂದ್ರೆ ಏನು ರೈತ ಸಂಘದವ್ರು ಹೋರಾಟ ಮಾಡ್ತಾ ಇದ್ದಾರೆ, ಇದಕ್ಕೆ ನಾವು JDS ಪಕ್ಷದವರು ಸಹ ಬೆಂಬಲ ಕೊಡ್ಬೇಕಾಗ್ತದ ಅಂತೇಳಿ ಅವ್ರು ಹೇಳಿದ್ರು. ಇವತ್ತು ಆದರೂ ಸಹ ನೀರು ಬಂದಿಲ್ಲ. ಇವತ್ತು ಇವರು ಯಾವಾಗಲೂ ಭೇಟಿ ಕೊಟ್ಟರು ಮರುದಿನನೇ ನಮ್ಮ ಕೊಡಗು ಉಸ್ತುವಾರಿ ಸಚಿವರು ಬೋಸರಾಜ್ ಅವರು, ಈ ಭಾಗದ ಶಾಸಕರು ಹಂಪೈ ಸಾವ್ಕಾರ್ ಅವರು, ಇವತ್ತ MP Kumar Naik ಅವರು ಮೂವರು ಕೆನಾಲ್ ಮೇಲೆ ಹೋದ್ರು 69ಗೆ. 69ಗೆ ಹೋದ್ರು. ಇವತ್ತು 69ಗೆ ಹೋಗಿ ಇವ್ರು ಯಾವಾಗ ಧರಣಿ ಮಾಡ್ತಾರೆ ರೈತರಂತ ಗೊತ್ತಾಯ್ತು, 69ಗೆ ಹೋದ್ರು. ಆದರೂ ಸಹ ಅವ್ರಿಗೆ ಆದೇಶ ಏನು ಮಾಡಿದ್ರು, ಅವರೆಲ್ಲ ಹೋದವರೆಲ್ಲ ನಾಳೆನೇ ಗೇಜ್ ಮೇಂಟೈನ್ ಮಾಡಿ ನೀರು ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಅಧಿಕಾರಿಗೆ ಒತ್ತಾಯ ಮಾಡಿದ್ರು. ಆದರೆ ನೀರೇ ಬರಲಿಲ್ಲ. ನಮ್ಮ ಚಾಮರಾಜ ಪಾಟೀಲ್ ಅವ್ರು ಹೇಳ್ತಾರೆ ನೀರೇ ಬರಲಿಲ್ಲ. ಇವತ್ತು ನಮ್ಮ ಯಾರು ಜಿಲ್ಲಾ ಅಧ್ಯಕ್ಷರು, ಇವತ್ತು BJP ಅವರು ಇದಕ್ಕೆ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟರ, ಸುಧಾಕರ್ ಅವರ ನೇತೃತ್ವದ ಸಮಿತಿಯವರು. ಇವತ್ತು ನಮ್ಮ ಚಾಮರಾಜ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಪ್ರಭಾಕರ್ ಪಾಟೀಲ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಇವತ್ತು ಹೋರಾಟ ರೈತ ಸಂಘ ಯಾವತ್ತಿಗೂ ರೈತರ ನೆರವಿಗೆ ಧಾವಿಸ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದೆ. ಇವತ್ತು ಬೋಸರಾಜ್ ಅವರು ಹೇಳಿದ್ರು, ಕೊಡಗು ಉಸ್ತುವಾರಿ ಸಚಿವರು, ಹಂಪಯ್ಯ ಸಾವ್ಕಾರ್ ಅವರು ಹೇಳಿದ್ರು, ಮಾನ್ವಿ ಶಾಸಕರು. ಆದ್ರೆ ನಿನ್ನೆ ಹೋಗಿದ್ರು ಅವ್ರು, ನಿನ್ನೆ ಮೊನ್ನೆ ಹೋಗಿದ್ರು. ಇವತ್ತು ಹೋಗಿ ಹೇಳಿದ್ರು ಅಲ್ಲೇ ಕೆನಾಲ್ ಮೇಲೆ 69 ಅಲ್ಲಿ. ಆದ್ರೂ ಸಹ ನೀರು ಬಂದ್ವೇನಪ್ಪ, ಬರಲಿಲ್ಲ. ಇವತ್ತು ನಾನು ನೀವು ಸ್ಟ್ರೈಕ್ ಮಾಡ್ತಾರೆ ಅಂದ್ರಾಗಿ ಬೆಂಗಳೂರಲ್ಲಿದ್ದೆ ನಾನು. ಇಲ್ಲ, ಈ ಸ್ಟ್ರೈಕ್ನಲ್ಲಿ ಭಾಗವಹಿಸಲೇಬೇಕು ನಮ್ಮ ಮಾನ್ವಿ ತಾಲೂಕಿನ ಜನರು. ಇವತ್ತು ಸ್ಟ್ರೈಕ್ ಏನು ನೀರಿಗಾಗಿ ಹೋರಾಟ ಮಾಡ್ತಾಯಿದ್ರೆ ಅದರಲ್ಲಿ ಭಾಗವಹಿಸು, ಬಿಸಿಲಿರಲಿ, ಮಳೆ ಇರಲಿ, ಗುಡುಗಿರಲಿ, ಸಿಡ್ಲಿರಲಿ, ನಾವು ಬೆಂಬಲ ಕೊಡಬೇಕಂತೇಳಿ ನಿರ್ಧಾರ ಮಾಡಿ ಇವತ್ತು ಬಿಸಿಲಲ್ಲಿ ಸಹ ನಿಮಗೆ ಬೆಂಬಲ ಕೊಡ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ವಿ. ಇವತ್ತು ಬೋಸರಾಜ್ ಅವರು ಹೇಳಿದ್ರು, ಹಂಪೈ ಸಾವ್ಕಾರ್ ಹೇಳಿದ್ರು, ನೀರು ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ? ನಾವೆಲ್ಲ ಯೋಚನೆ ಮಾಡ್ಬೇಕಾಗ್ತದ. ಯಾಕೆ ಬರ್ತಾ ಇಲ್ಲ ಅಂದ್ರೆ ಈ ಒಂದು ಇಲಾಖೆ, ನೀರಾವರಿ ಇಲಾಖೆಯಲ್ಲಿ ಅಧಿಕಾರಿಗಳೇ ಇಲ್ಲ.
ಅಧಿಕಾರಿಗಳು ಇಲ್ಲ. ಇವ್ರು ಏನ್ ಹೇಳ್ತಾರ, ನಿಮಗ ಮೊಸಳೆ ಕಣ್ಣು ಸುರ್ಸಕ ರೈತರ ಸಲುವಾಗಿ ನಾವು ಹೋಗಿದ್ವಪ್ಪ, ಮೈಲಿ ಮಸ್ಕಿ ಹತ್ರ ಹೋಗಿದ್ವಿ, ನೀರ್ ಕೊಡ್ಬೇಕಂತ ಹೇಳ್ಯಾರ, ಪೇಪರ್ನಾಗ ಫೋಟೋ ಬಂದ್ಬಿಡ್ತದ, ಆಯ್ತು ನಿಮ್ಗೆ ಏನಾಡ್ತದೆ, ಬೋಸರಾಜ್ ಅಲ್ಲಿ ತನ ಹೋಗಿದ್ನಪ್ಪ ನೀರ್ ಕೊಡಂತ ಹೇಳ್ಯಾನ. ಇವ್ರು ಅಧಿಕಾರಿಗಳು ತರವಲ್ರು. ಅಧಿಕಾರಿಗಳೇ ಇಲ್ಲ. ಅಧಿಕಾರಿಗಳು ಇದ್ರಲ್ಲ ನೀರ್ ತರೋದು. ಎಂತ ಮೊಸಳೆ ಏನ್ ನೋಡ್ರಿ, ಮೊಸಳೆ ಕಣ್ಣೀರು ಸುರಿಸ್ತಾರ ಅವ್ರು. ಇದಕ್ಕೆ ನೀರು ಇವತ್ತು ಬರ್ಲಾರದಕ್ಕ ಕೊಡಗು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ NS Bosaraj ಅವರು, ಮಾನ್ವಿ ಶಾಸಕರಾಗಿರತಕ್ಕಂಥ ಹಂಪೈ ಸಾವ್ಕಾರ್ ಅವರು, ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಕುಮಾರ್ ನಾಯಕ್ ಅವರೇ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಅವರೇ ಕಾರಣ. ಮೇಲೇನೆ ಐತೆ ಲೆಕ್ಕ. ಅಧಿಕಾರಿಗಳೆಲ್ಲ ನೀರು ಕೊಡ್ಬೇಕಂತೇಳಿ ಫೋಟೋ ಹಾಕೊಂಡ್ಬಿಡ್ತಾರೆ. ನೀವು ನೀರು ಬಂದಿಲ್ಲ ಅಂದ್ರೆ ಯಾರು ಜವಾಬ್ದಾರಪ್ಪ? ಸರ್ಕಾರ ನಿಮ್ದೇ ಐತೆ, ನೀವೇ ಅಧಿಕಾರದಾಗಿದ್ದೀರಿ, ಮಂತ್ರಿಗಳು ಇದ್ದೀರಿ, ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲಾರೇನು ಪಾಪ ನಾಪತ್ತ, ನೀವೇ ಇದ್ದೀರಿ ಮಂತ್ರಿ. ಕೊಡಗುಲಿಂದ ಬರ್ತಿದ್ದಿ ನೀನು, ಈತ ಇಲ್ಲಿ ಮಾರ್ಲಿಂದ ಯಜಮಾನ್ ಬರ್ತಾನ, ನೀರೇ ಬರವಲು. ಇದಕ್ಕೆ ಯಾರು ಕಾರಣಪ್ಪ? ನೀವೇ ಕಾರಣ. ಅಧಿಕಾರ ನಿಮ್ಮ ಸರ್ಕಾರ ಬಂದು ಎಷ್ಟು ವರ್ಷ ಆಯ್ತು? 1.5 ವರ್ಷ ಆಯ್ತು. 1.5 ವರ್ಷ ಆದ್ರೂ ಸಹ ನೀರಾವರಿ ಇಲಾಖೆಯಲ್ಲಿ ಅಧಿಕಾರಿಗಳೇ ಇಲ್ಲ. ಅಧಿಕಾರಿಗಳೇ ಇಲ್ಲ ಅಂದ್ರೆ ಗೇಜ್ ಎಲ್ಲಿ ಮೇಂಟೈನ್ ಮಾಡ್ತಾರಪ್ಪ? ಬರ್ತದ ನೀರು? 125 ನೋಡು ಅವ್ರು ಹೇಳ್ತಾರೆ ರೈತರು. ನಮ್ಮ ಚಾಮರಾಜ್ ಪಾಟೀಲ್ ಅವರು ರೈತ ಸಂಘದ ಮುಖಂಡರು ಹೇಳ್ತಾರೆ ಒಬ್ರು, 125 ಜನ ಅಧಿಕಾರಿಗಳ ಕೊರತೆ ಇದೆ. ಇವತ್ತು ಹೆಂಗಪ್ಪ ಬೋಸರಾಜ್ ಅವರೇ ಹೇಳ್ತಿದ್ದೀನಿ ನೀನು ಅಧಿಕಾರಿಗಳಿಗೆ ನೀರು ಕೊಡ್ಬೇಕಂತ ಹೇಳ್ತಿದ್ದಿ, ಒಬ್ಬತ್ತೆ ಅಧಿಕಾರಿಗೆ ಹೇಳ್ತಿದ್ದಿ ನೀನು, ನೀರೇ ಬರವಲು. ಅದಕ್ಕೆ ಯಾರು ಕಾರಣ? ನೀ ಅಧಿಕಾರಿಗಳೇ ಇಲ್ಲ, ನೀನೇ ಕಾರಣ. ನಿನ್ನ ಸರ್ಕಾರ ಐತೆ, ನಾಳೆನೇ ಅಪಾಯಿಂಟ್ಮೆಂಟ್ ಮಾಡು, ಅಧಿಕಾರಿಗಳನ್ನ ನೇಮಕ ಮಾಡು, ಹೆಂಗ್ ಬರೋದಲ್ಲ ನೀರು ನೋಡೋಣ. ವೆಂಕಟಪ್ಪ ನಾಯ್ಕ ಶಾಸಕ ಆಗಿದ್ದಾಗ IC ಸಭೆಯಲ್ಲಿ 5 ವರ್ಷ ಶಾಸಕರಿದ್ನವಪ್ಪ ನಾವು. IC ಸಭೆಯಲ್ಲಿ ಏನ್ ಮಾಡಿದ್ವಿ ನಾವು? ಚಾಮರಾಜ್ ಪಾಟೀಲ್ ಅವ್ರನ್ನ ಬಂದಿದ್ರು, ನಿಮ್ಮ ರೈತ ಹೋರಾಟಗಾರರು ಎಲ್ಲರೂ ಬಂದಿದ್ರು, ಮುಖಂಡರು, ನಿಮಗೆಲ್ಲ ಗೊತ್ತದ. ಅಲ್ಲಿ ಏನಾಗ್ಯದ? ಅಮರೇಶ್ವರ ರಾಜ ಅಮರೇಶ್ವರ ನಾಯ್ಕ ಅವರು MP ಇದ್ರು. ಇವತ್ತ ಗ್ರಾಮಾಂತರ ಶಾಸಕ ಬಸನಗೌಡರು ಇದ್ರು, ಇವತ್ತ ರಾಯಚೂರು ಶಾಸಕ ಶಿವರಾಜ್ ಪಾಟೀಲ್, ನಾವು ಕೆಳಭಾಗದವ್ರು ಮೂವರು MP ಅವ್ರನ್ನ ಮುಂದೆ ಕುಂದ್ರಿಸಿ ನಾವು ಮೂವರಿದ್ದು ಹೋರಾಟ ಮಾಡ್ತಿದ್ವಿ. ಚಾಮರಾಜ್ ಪಾಟೀಲ್ ಕೇಳ್ರಿ, ಇಲ್ಲಿ ಹೋರಾಟ ಮಾಡಿ ನಮ್ಮ ಕೆಳಭಾಗಕ್ಕೆ ಏನ್ ನೀರು ಬರಬೇಕು, ಮೈಲ್ 69 ಇಂದ 104 ವರೆಗೂ ಆ ಒಂದು ನೀರನ್ನ ಪಡಿಲಿಕ್ಕೆ ರೆಸೊಲ್ಯೂಷನ್ ಮಾಡೋವರೆಗೂ ಬಿಡ್ತಿದ್ದಿಲ್ಲ ನಾವು. ಆ ತರ ಹೋರಾಟ ಮಾಡ್ತಾ ಇದ್ವಿ. ಇವತ್ತು ಇವ್ರು ಏನ್ ಮಾಡ್ಯಾರ ಜನಪ್ರತಿನಿಧಿಗಳು? ಇವತ್ತಿಗೂ ಒಂದು IC ಸಭೆ ಕರೆದಿಲ್ಲ. ತುಂಗಭದ್ರದಲ್ಲಿ IC ಸಭೆ ಕರೆದಾರೇನ್ರಿ? ಕರ್ದೇ ಇಲ್ಲ. ಬೆಂಗಳೂರಲ್ಲಿ IC ಸಭೆ ಮಾಡ್ಯಾರ. ಎಂತ ನಾಚಿಕೆಗೇಡು. ನಮಗ್ ನೀರು ಬರೋದು ಎಲ್ಲಿಂದಪ್ಪ? ತುಂಗಭದ್ರಲಿಂದ ಬರ್ತದೆ. ಅಲ್ಲಿ IC ಸಭೆ ಮಾಡ್ಬೇಕಲ್ಲ, ಅಲ್ಲಿ ಎಷ್ಟು ನೀರೈತೆ ನೋಡ್ಬೇಕಲ್ಲ ನಾವು. ನೋಡಿ ಇಮಿಡಿಯೇಟ್ ಆಗಿ ನಿರ್ಧಾರ ಮಾಡಿ ಅಧಿಕಾರಿಗಳು ನೀರು ಬಿಡ್ಲಿಕ್ಕೆ ರೆಸೊಲ್ಯೂಷನ್ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಇವತ್ತು IC ಸಭೆ ಅಲ್ಲಿ ಕರೆದಿಲ್ಲ. ಎಂಥ ಸರ್ಕಾರ, ಎಂಥ ಸಚಿವರು, ಎಂಥ ಶಾಸಕರು, ನೀವು ಯೋಚನೆ ಮಾಡ್ರಿ, ಯಾಕೆ ನೀರು ಬರ್ತಾ ಇಲ್ಲ ನಮಗೆ?
ರೈತರ ಮಕ್ಕಳಾದ್ರಲ್ಲ ಅವ್ರು.
ನಾನು ತಂದಿಲ್ಲಪ್ಪ. ನಾನು ಶಾಸಕನಾಗಿದ್ದಾಗ 5 ವರ್ಷ MLA ಇದ್ದಾಗ 9 ಬೆಳೆಗೆ ನೀರು ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಕೆಲಸ ನಾನು ಮಾಡಿದ್ದೀನಿ ಶಾಸಕನಾಗಿ. 9 ಬೆಳೆಗೆ ಇವತ್ತು ನಾವು ತಂದೀವಿ, ನಾವು ಪ್ರಾಮಾಣಿಕ. ಇವತ್ತ ನಮ್ಮ ಸಿರವಾರದಲ್ಲಿ ಚಾಮರಾಜಪೇಟೆ ಅವರ ನೇತೃತ್ವದ ಒಂದು ನಾನು MLA ಇದ್ದಾಗ BJP ಸರ್ಕಾರ ಇತ್ತು, ಸ್ಟ್ರೈಕ್ ಮಾಡಿದ್ರು. ಬೋಸರಾಜ್ ಅವರು, ಅಂಪೆ ಸಾವ್ಕಾರನ್ನು ಸ್ಟ್ರೈಕ್ ಮಾಡಿದ್ರು ಮಾಜಿಗಳು. ಮಾಡಿದಗಳಿಗೆ ನೀರೇ ಬರಲಿಲ್ಲ. ಒಂದಿನ ಆಯ್ತು ಬರಲಿಲ್ಲ, ಎರಡು ದಿನ ಆಯ್ತು ಬರಲಿಲ್ಲ. ನಾನೇನು ಮಾಡಿದೆ, ಬ್ಯಾಗೋಡ್ ಬಸನಗೌಡ್ಗ, ಜಾರ್ಲಿನ್ ಶರಣಪ್ಪ ಗೌಡ್ಗ ಇಬ್ಬರಿಗೆ ಕರೆದೆ, ಬರ್ರಿಯಪ್ಪ, ಅವ್ರು ಎದಕ್ಕೆ ಸ್ಟ್ರೈಕ್ ಮಾಡ್ತಾರೆ ಗೊತ್ತಾ? ರೈತರನ್ನ ಮರಳು ಮಾಡೋ ಸಲುವಾಗಿ ಸ್ಟ್ರೈಕ್ ಮಾಡಕತ್ತಾರೆ, ನೀರಿನ ಸಲ ರೈತರು ನೀರು ಕೊಡ್ಬೇಕಂಬ ಉದ್ದೇಶ ಇಲ್ಲ ಅವ್ರಿಗೆ. ನೀವು ಅಲ್ಲಿ ಏನ್ ಮಾಡ್ತೀರಿ, ಇಲ್ಲಿ ಬರ್ರಿ ನನ್ನ ಜೊತೆಗೆ ಅಂದೆ. ಅವ್ರನ್ನ ಕರ್ಕೊಂಡು ಅವತ್ತು ಹಬ್ಬ ಇಲ್ಲಿ ಸ್ಟ್ರೈಕ್ ಕುಂತಾರ ಯಾರೋ ಬೋಸರಾಜ್ ಅಂಪೆ ಸಾವ್ಕಾರ ಸಿರವಾರದಾಗ ಸ್ಟ್ರೈಕ್ ಕುಂತಾರ. ಅಲ್ಲಿ ನೋಡಿದ್ರೆ ನೀರು ಫುಲ್ಲು ಮಸ್ಕಿಗೆ ಸಿಂಧನೂರಿಗೆ ಫುಲ್ ಹೋಗ್ಕತ್ತಾವ. ನಮ್ಮಲ್ಲಿ ಅಧಿಕಾರಿಗಳು ಆ ಕಡೆ ಹೋಗೇ ಇಲ್ಲ, ಹಂಗೆ ನೀರು ಎತ್ಕೊಂಡ್ಬಿಟ್ರೆ ಹಂಗೆ ಹೋಗ್ಕತ್ತಾವ, ವೇಸ್ಟ್ ನೀರು ಹೋಗತ್ತವ. ನಾನು ಹೇಳಿದೆ, ನೋಡಪ್ಪ ಅಲ್ಲಿ ಸ್ಟ್ರೈಕ್ ಕುಂತಾರ, ನಮ್ಮನ್ನ ಬದಲಾ ಮಾಡ್ಬೇಕಂತ ಕುಂತಾರ ಹೊರತು ನೀರ್ ತರ್ಬೇಕಂಬ ಉದ್ದೇಶ ಇಲ್ಲ ಅವ್ರಿಗೆ. ನೀರ್ ತರಂ ನಾವ್ ತರಂ ಬರ್ರಿ ಅಂತೇಳಿ ಅವ್ರನ್ನ ಕರ್ಕೊಂಡು ಹೋಗಿ ಇವತ್ತ ಮಸ್ಕಿಗೆ ಎಷ್ಟು ಹೋಗ್ಬೇಕು, ಇವತ್ತು ಸಿಂಧನೂರಿಗೆ ಎಷ್ಟು ಹೋಗ್ಬೇಕು ಗೇಜು, ಅದನ್ನ ಇಳಿಸಿ ಕರೆಕ್ಟಾಗಿ ಅವ್ರ ಲೆವೆಲ್ ಇಟ್ಟು ನಮ್ದು ಕೆಳಭಾಗಕ್ಕೆ ನೀರು ಒಯ್ದು ಇವತ್ತು ಸಿರವಾರ ಮಾನ್ವಿ ಸಿರವಾರ ಕೆಳಭಾಗಕ್ಕೆ ನೀರು ಕೊಡ್ತಕ್ಕಂಥ ಕೆಲಸ ಅವತ್ತು ನಾವು ಮಾಡಿದ್ವಿ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತ ಅವರು ಅಧಿಕಾರಿಗಳು ನಿನ್ನೆ ಹೋಗ್ಯಾರ, ಬೋಸರಾಜ್ ಅವರು ಹೋಗ್ಯಾರ, ಅಂಪಾಯ ಸಾವ್ಕಾರ್ ಹೋಗ್ಯಾರ, ಕುಮಾರ್ ನಾಯಕ್ ಹೋಗ್ಯಾರ. ಹೋಗಿದ ಉದ್ದೇಶ ಏನಪ್ಪ, ನೀರು ಬರ್ಬೇಕಲ್ಲಪ್ಪ. ಇವತ್ತ ಒಬ್ಬ ಸರ್ಕಾರ ಅವ್ರದೇ ಐತೆ, ಅಧಿಕಾರ ಅವ್ರದೇ ಐತೆ, ನೀರು ಬರೋ ಇಲ್ಲ ಅಂದ್ರೆ ಯಾರ ಕಾರಣ ಅದು? ಅಧಿಕಾರಿಗಳೇ ಇಲ್ಲ, ಅದಕ್ಕೆ ನೀರು ಬರೋವಲು. ಹೌದಲ್ರಿ? ಚಾಮರಾಜಪೇಟೆಲ್ರಿ ಎಲ್ಲೋದ್ರು ಚಾಮರಾಜಪೇಟೆಲ್ ಅಧಿಕಾರಿಗಳೇ ಇಲ್ಲ. ಅದೇ ನಮಗ ಮೇನು ಕೊರತೆ ಆಗಿದ್ದು. ಇವ್ರು ಹೇಳ್ತಾರ ನೀರು ಕೊಡ್ಬೇಕು, ಗೇಜ್ ಮೇಂಟೈನ್ ಮಾಡ್ಬೇಕು. ಯಾರು ಮೇಂಟೈನ್ ಮಾಡ್ಬೇಕಪ್ಪ ಗೇಜು? ನಾವು ಮೇಂಟೈನ್ ಮಾಡಕತ್ತದ? ನಾವು ಮಾಡಕತ್ತದ? ಅಧಿಕಾರಿಗಳು ಮಾಡ್ಬೇಕು. ಅಧಿಕಾರಿಗಳು ಇಲ್ಲ ಅಂದ್ರೆ ನೀರು ಎಲ್ಲಿಂದ ತರ್ತೀರಿ ನೀವು? ಅದೇ ಮೇನ್ ಹೊಡ್ತಾ. ಇವತ್ತ ನಮ್ಮ AW ಮೊನ್ನೆ ಹೋಗಿದ್ರಲ್ಲ, ನಮ್ಮ ಸಹೋದರ ಎಲ್ಲರೂ ಹೋಗಿದ್ರಲ್ಲ, AW ಹತ್ರ ಮಾತಾಡಿದಾಗ, ಸರ್ ನಾನು ಒಬ್ಬಕ್ಕೆ ಇರೋದು AW, ನಾನು ಸಹ ಕೊಟ್ಟು ರಾಜೀನಾಮೆ ಕೊಟ್ಟು ರಿಲೀವ್ ಆಗಂದ್ರೆ ರಿಲೀವ್ ಆಗಿಬಿಡ್ತೀನಿ ಇಲ್ಲಿಂದ. ನಾವು ರೈತರು ಬಹಳ ಗಂಭೀರವಾದ ಪರಿಸ್ಥಿತಿ, ನೀರು ತರಕ್ ಆಗೋಲ್ದು ನಮ್ಮ ಕೈಲಿ ಅಂತ ಹೇಳ್ತಾರೆ. ಇವತ್ತು ಸರ್ಕಾರ ಯಾರ್ದೈತಪ್ಪ? ಕಾಂಗ್ರೆಸ್ ಸರ್ಕಾರ ಐತೆ. ಇವತ್ತು ಕಾಂಗ್ರೆಸ್, JDS, BJP ಅಂತ ನಾನು ಟೀಕೆ ಮಾಡಲ್ಲ. ಸರ್ಕಾರ ರೈತರ ಪರವಾಗಿ ನಾವು ಎಲ್ಲ ಏನಪ್ಪ ಅಂದ್ರೆ ರೈತರಿಗೆ ಅನ್ಯಾಯ ಆಗಿದೆ ಅಂದ್ರೆ ಯಾವುದೇ ಸರ್ಕಾರ ಇರಲಿ ಅದ್ರ ನಾವು ಟೀಕೆ ಮಾಡ್ಬೇಕಾಗ್ತದ. ಇವತ್ತ ನಿಮ್ದೇ ಸರ್ಕಾರ ಐತೆ, ನಾವೇನ್ ನಿಮ್ಗೇನು ಟೀಕೆ ಮಾಡ್ಬೇಕು? ನಿಮ್ಮ ಏನಪ್ಪ ಅಂದ್ರೆ ಎಲೆಕ್ಷನ್ನಾಗ ನೀವು ಗೆತ್ತಿರಲ್ಲ, ನಾವೇ ಗೆತ್ತೀವಿ, ಅದು ಬೇರೆ ವಿಚಾರ. ಎಲೆಕ್ಷನ್ ಪ್ರಶ್ನೆ ಅಲ್ಲ ಇಲ್ಲಿ, ರೈತರ ಪ್ರಶ್ನೆ ಇದು. ರೈತರಿಗೆ ಅನ್ಯಾಯ ಆಗ್ಯದ, ನಾವು ರೈತರಿಗೆ ಬೆಂಬಲ ಕೊಡಬೇಕು. ರೈತರಿಗೆ ಎಲ್ಲಿ ಅನ್ಯಾಯ ಆಗ್ಯದ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ಬೇಕಾಗ್ತದ. ಆ ನಿಟ್ಟಿನಲ್ಲಿ ಇವತ್ತು ಬೋಸರಾಜ್ ಅವರಿಗೆ, ಅಂಪೈ ಸಾವ್ಕಾರ್ಗೆ ಒತ್ತಾಯ ಮಾಡ್ತೀವಿ. ನಾವೇನ್ ನಿಮ್ಮ ಮೇಲೆ ದೌರ್ಜನ್ಯ ಮಾಡಬೇಕು, ನಿಮ್ಮ ಮೇಲೆ ಟೀಕೆ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ. ನಮ್ಮ ರೈತರಿಗೆ ನೀರು ಬರ್ತಾ ಇಲ್ಲ, ಹೌದಾ? ರೈತರಿಗೆ ನೀರು ಬರ್ತಾ ಇಲ್ಲ, ನೀರು ಕೊಡ್ರಿ ಅಂತೇಳಿ. ಇವತ್ತು ಡ್ಯಾಮ್ನಾಗ ನೀರ್ ಐತೆ, ಇವತ್ತು ನೀರು ಮೇಲೆ ಇವತ್ತು ಮೇಲೆ ಎಲ್ಲ ನೀರು ಬಂದವ. ಆದ್ರೂ ಸಹ ನಮ್ಮ 69 ಇಂದ ಕೆಳಗಡೆ ನೀರ್ ಬರ್ತಾ ಇಲ್ಲ ಅಂದ್ರೆ ಅದಕ್ಕೆ ಯಾರು ಜವಾಬ್ದಾರರು? ಬೋಸರಾಜು, ಅಂಪೈ ಸಾವ್ಕಾರೇ ಜವಾಬ್ದಾರರು. ಸರ್ಕಾರ ಇವತ್ತು ಈಗಿನ ಸರ್ಕಾರನೇ ಜವಾಬ್ದಾರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.